ಬಸವಣ್ಣ.
ಗೌಡ್ರ, ಎಲ್ಲರಿಗೂ ನಂಬ್ರಿ, ಇವ್ರಿಬ್ಬರಿಗೆ ನಂಬಬೇಡ ನೋಡ್ರಿ.
ಹಾ ಹಾ ಹಾ. ಯಾಕ?
ಅಲ್ಲ, ಮಕ್ಕಳು ನನ್ನ ಕೈ ಕಲ್ತು ನನ್ನ ಮುಂದೆ ತಾಳ್ ನನ್ನಂಗ ಲಗ ಹೊಡ್ ತೋರ್ಸ್ರ ಮಕ್ಕಳೇ.
ಹೆಂಗ ಹೆಂಗೋ?
ಅಲ್ಲ, ನನಗೆ ಸೊಡ್ಡು ಹೊಡಿತಾರ ನೋಡ್ರಿ ಮಾ.
ನಿಂದೆ ಅಂತಲಗ? ಏ ಏ ಏ.
ಹೊಡ್ರಿ ಮಕ್ಕಳೇ, ನೋಡೋಣ ಈಗ. ಆಟ ಹಚ್ಚಿರಿ ಮೊಮ್ಮಕ್ಕಳ ಕಲ್ತು ಮ್ಯಾಗ ಮ್ಯಾಗ ಬರ್ತಾರ ಮಕ್ಕಳು.
ಇಲ್ಲಿ ಬಹಳ ಬಿರುಸಲಗ ಅದ.
ಹಾ.
ಅದಕ್ಕ ನಮ್ಮ ಅವುಗಳಿಗೆ ಹೇಳೋದದ ಮಾತ.
ನೀವು ಏನ್ ಹೇಳ್ಬೇಕತ್ರಿಪ್ಪ?
ಮನಿತನಕ ಬಂದವಾಗ ಮಾಡ್ರವ ದಾನ.
ಹೌದು.
ಧರ್ಮಕ್ಕ ದಯ ತೋರಿ ಕಾಯ್ತಾದ ಮಾನ.
ಹೌದು.
ಅಸ್ಥಿರ ಶರೀರಕ್ಕ ಆಸ್ಪದ ಕೊಡಬೇಡ್ರಿ.
ಹೌದು.
ಒಂದಿನ ಇದು ವನ ಬಿಟ್ಟು ಹೋಗುವುದದ.
ಮಣ್ಣಾಗ.
ಹಾ.
ಹಾ ಹಾ ಹಾ.
ಬಿಸಿಲಾಗ ಯಾರೇ ಹಾಯ್ದ ಹೊಂಟಾರಂದ್ರ,
ಬಿಸಿಲಾಗ ಹಾಯ್ದು ಹೊಂಟ್ರ,
ನಿಮ್ಮ ಮನಿ ಒಳಗ ರೊಟ್ಟಿ ಇಲ್ಲಂದ್ರು ಸಹಿತ ಏಯ್, ಆ ಹೋಗುವಂತ ಮನುಷ್ಯಾಗ ಕರೆದು ನೆಳ್ಳಾಗ ಕುಂದ್ರಿಸಿ ಒಂದು ಚರಿಗೆ ನೀರು ಕೊಟ್ಟು ಮಾತಾಡಿಸಿ ಕಳಿಸಿದ್ರಪ್ಪ ಅಂತಂದ್ರ ಜಗತ್ತದೊಳಗೆ ನಿಮ್ಮಂತ ಪುಣ್ಯವಂತರೇ ಯಾರಿಲ್ಲತೆ ಈ ಸಬದಾಗ ಕೈ ಎತ್ತಿ ಹೇಳುವ ಮಾತದನ್ನ ಆತ್ಮೀಯ ಬಂಧುಗಳೇ.
ಕರೆದು ಹಂಗೆ ಹೋರಿ ಅವತ್ ಹೇಳ್ರಿ. ಓ. ಕರೆದು ಹೌದು. ಏನಾಗ್ತದ? ನಮ್ಮ ಅಪ್ಪಗಳಿಗೆ ಒಂದು ಮಾತು ಹೇಳ್ತೇನ್ರಿ ಗೌಡ್ರ.
ಏನು?
ಜಗತ್ತದಾಗ ಯಾರು ಆಗಲಕ್ಕ ನಮ್ಮ ಅಪ್ಪನ ಬಳಗ ಕೇಳ್ತೀನಿ.
ಹಾ.
ನಿಮ್ಮ ಮಕ್ಕಳು ಬಂದು ಯಾರೇ ನೈಟಿ ಕುಡಿ ಮುಂದಾಗ ನಿಮ್ಮ ಮಕ್ಕಳು ಬಂದು ಕೂತ್ರ ಅಂದ್ರ ನೈಟಿ ಅವ್ರಿಗೆ ಹಾಕಿ ನೀವು ಕುಡ್ರಿಪ್ಪ, ಪುಣ್ಯ ಬರ್ತದ.
ಹೌದು. ಇದನ್ನು ಒಂದು ಸತ್ಯ.
ಹೌದು.
ಇಲ್ಲ, ಬಹಳ ಜೀವದಾರ ಅವರು.
ಹೌದು.
ಹೌದಿಲ್ಲ?
ಕುಡಿಬೇಕು.
ಕುಡಿಬೇಕು.
ಜೀವನದಾಗ ಕುಡಿದ್ರ ಜಡ್ಡೆ ಇಲ್ಲ ಅವ್ರಿಗೆ.
ತಡಿ, ಓ ಏನಂದಿ?
ಜೀವನದಾಗ ಕುಡಿಬೇಕ್ರಿ.
ಹಾ ಹಾ.
ಉಣಬೇಕು, ತಿನ್ಬೇಕು, ಜೀವನದಾಗ ಎಲ್ಲಾ ಭೋಗಿಸಿ ಹೋಗ್ಬೇಕಾಗೈತಿ.
ಅಲ್ಲೋ ಬಸ್ಸು, 10-10 ಸಾವಿರ ರೂಪಾಯಿ, 15-15 ಸಾವಿರ ರೂಪಾಯಿ ನಮಗ್ ಕೊಟ್ಟಾರ.
ಹೋರಿ. ಕೊಟ್ಟಾರ.
ಹೌದಾ?
ಹೌದೌದು.
ಈ ಊರಿಗೆ ಬಂದು ಚಂದಾಗಿ ಎರಡು ಪದ್ಯ ಹಾಡಿ ಜನಕ್ಕೆ ಮನರಂಜನೆ ಕೊಟ್ಟು ಹೋಗಂದ್ರ ನೀ ದಾರು ಕುಡಿಯತ್ತಿಯಲ್ಲ, ದಾರು ಕುಡಿದ್ರ ಜೀವನ ಹಾಳಾತ ಹುಚ್ಚ.
ಹೌದು. ಹೌದು. ಹುಚ್ಚದಿರಿ ನೀವು, ಹುಚ್ಚರು.
ನಾವೇ.
ದಾರು ಕುಡಿದ್ರ ಜೀವನ ಶುದ್ಧ ಆಗ್ತದ. ಹೆಂಡ್ರಕೊಳ್ಳ ತಾಳಿ ಬೆಳ್ಳಿ ಬಂಗಾರ ಹೊಲ ಮಣಿ ಎಲ್ಲ ಉಳಿತದ. ದಾರು ಕುಡಿಬೇಕು.
ಒಟ್ಟು ದಾರು ಕುಡಿಬೇಕು.
ಹಾ.
ದಾರು ಕುಡಿದ್ರ
ದಾರು ಕುಡಿಯೋರಿಗೆ ಮೂರು ಲಾಭ ಅದಾವ್ರಿ, ಮೂರು ಲಾಭ.
ಶಿವ ಶಿವ ಶಿವ, ಎಂತವ್ರಿ ನನಗ್ ಗಂಟು ಬಿದ್ದೈತಿ ನನ್ನ ಮ್ಯಾಳದಾಗ ನೀ.
ಗೌಡ್ರ, ದಾರು ಹೆಂಗ್ ಕುಡಿಬೇಕ್ರಿ?
ಹೇಳು ಹೇಳು. ಹೆಂಗ?
ನೀವು ಏನು ಮಾಡಲ್ಲ.
ಏ, ನಿನಗೇನು ಮಾಡಲ್ ಬಾ.
ದಾರು ಕುಡಿಬೇಕ್ರಿ.
ಹೆಂಗ ಹೆಂಗ ಬಸ್ಸು?
ದಾರು ಕುಡಿಯೋರಿಗೆ ಮೂರು ಲಾಭ ಅದಾವ್ರಿ ಗೌಡ್ರ.
ಅಲ್ಲೋ ಬಸವಣ್ಣ, ದಾರು ಕುಡಿದ್ರ ಮನಿ ಹಾಳಾತದ, ಸಂಸಾರ ಹಾಳಾತವ, ಎಲ್ಲ ಮೂರ ಬಟ್ಟಿ ಆತದ ಅನ್ನೋದು ಜಗತ್ತಕ್ಕೆ ಗೊತ್ತದ.
ಹೌರಿ. ಹೌದ್ರಿ.
ಮತ್ತ ಮೂರ್ ಲಾಭ ಆತಿಯಲ್ಲ, ಅವು ಎಂತಾವು?
ಎಂತ ಲಾಭ ರೀ?
ಎಂತಾವು?
ದಾರು ಕುಡಿಯೋರ್ ಮನಿ ಒಟ್ಟ ಕಳುವಾಗಲ್ರಿ.
ಇದು ಒಂದೇದು.
ಒಂದೇ ಲಾಭ ರೀ.
ದಯವಿಟ್ಟು ಸ್ವಲ್ಪ ಕೇಳ್ರಿ, ನಾ ಯಾರೇ ಕುಡಿಯೋರು ಇದ್ರಂದ್ರ, ಕುಡಿಲಾರ್ದವ್ರು ಇದ್ರಂದ್ರ, ಕುಡಿಲಾರ್ದವ್ರು ಇದ್ರಂದ್ರ ಇವತ್ತಿಗೆ ನಾನು ಕುಡಿತಿದ್ದಲ್ಲ, ಒಟ್ಟು ನಾ ಮ್ಯಾಳದಾಗನು ಕುಡಿಯಲ್ಲ.
ಕುಡೀರಿ. ಹೌದು. ಹೌದು.
ಒಟ್ಟು ಕುಡಿಯಮಿನ್ನ.
ಹೌದು.
ದಾರು ಕುಡಿಯೋರ್ ಮನಿ ಒಟ್ಟು ಕಳತನ ಆಗೋದಿಲ್ಲ, ಇದು ಒಂದೇದು.
ಹೌದು.
ಹೌದು.
ದಾರು ಕುಡಿಯೋನ್ ಒಟ್ಟ ನಾಯಿ ಕಡಿಯಲ್ರಿ.
ಹೆಂಗ?
ದಾರು ನಾಯಿ ಕಡಿಯಲ್ರಿ.
ದಾರು ಕುಡಿಯೋನಿಗೆ ನಾಯಿ ಕಡಿಯಲ್ಲ. ಅಂದ್ರ ಮುದ್ದೆ ಒಳಕ್ ಹೋಗೋ ಚಿಂತೆ ಕಮ್ಮಿ ಆಯ್ತು.
ಹೌದು. ಹಾ ರೀ.
ಹಾ ನೋಡಲ್ಲಿ.
ದಾರು ಕುಡಿಯವನಿಗೆ ನಾಯಿ ಕಡಿಯಲ್ಲ, ಇನ್ನು ಮುದ್ದೆ ಬಳಕ್ ಹೋಗೋದಕ್ಕೆ ಚಿಂತೆ ಕಮ್ಮಿ ಆಯ್ತು ಬಾಬು.
ಹೌದು.
ಹೌದು ಹುಲಿ.
ಹಾ ಹಾ ಹಾ.
ಬಾರಿ ಬಾರಿ. ಮೂರನೇದು.
ಮೂರನೇದು, ದಾರು ಕುಡಿಯೋನ್ ಒಟ್ಟೆ ಜಡ್ಡೆ ಇಲ್ಲ.
ಹಾ. ಹೆಂಗ?
ದಾರು ಕುಡಿಯೋರ್ ಒಟ್ಟೆ ಜಡ್ಡೆ ಇಲ್ಲ.
ಏ ಹಂಗಾದ್ರಿನ ದಿನ ಇದನ್ನೇ ಮಾಡೋದದ.
ನೈಟಿ ನೈಟಿ ಪ್ಯಾಕ್ ತೋರಿ.
ಇನ್ನು ಕುಡಿಯಾನು.
ಹೌದು.
ಯಾಕಂದ್ರ ದವಾಖಾನಿ ಖರ್ಚು ಉಳಿತದ ಬಾಬಾ.
ಹೌದು ಹೌದು ಹೌದು.
ಹೌದಿಲ್ಲ ಬಸವಣ್ಣ?
ಹಾ ಹಾ.
ದಾರು ಕುಡಿಯೋರು ಮನಿ ಕಳುವಾಗಲ್ಲ ಅಂದೆಲ್ಲ, ಅದು ಯಾಕ?
ದಾರು ಕುಡಿಯೋರ್ ಮನಿ, ದಾರು ಕುಡಿಯೋರ್ ಮನಿ ಯಾಕೆ ಕಳು ಹೋಗಲ್ಲಪ್ಪ ಅಂತಂದ್ರ, ಹೊಲ ಮನಿ ಬೆಳ್ಳಿ ಬಂಗಾರ ಹೆಂಡ್ರಕೊಳ್ಳ ತಾಳಿ ಎಲ್ಲ ಒಯ್ದು ದಾರು ದಂಡಾಗ ಇಟ್ಟಿರ್ತಾನೆ.
ಹಾ, ಯಾಕ?
ಈ ಮಗನ ಮನ್ಯಾಗ ಏನ್ ಕಳು ಮಾಡಿದ್ರೆ ಏನ್ ಸಿಗ್ತದ್ರಿ?
ಅಲ್ಲಿ ಏನು ಇರಲ್ಲ.
ಏನು ಇರಲ್ರಿ ಗೌಡ್ರ, ಹೇಳ್ತಾನ ನಮ್ಗ.
ಇದು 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 ಒಂದೇ ಲಾಭ.
ಹೌದು.
ಇನ್ನು ನಾ ಯಾಕೆ ಕಡಿಯಲ್ಲ ಅವ್ರಿಗೆ?
ನಾಯಿ ರೀ, ನೈಟಿ ಮೇಲೆ ನೈಟಿ ಜಡ್ತಾ ಜಡಿರಿ, ಗಟ್ರದಂಡಿಗೆ ಬಿದ್ರ ನಾಯ್ಕಿತ್ತ ನಾಯಿ ಆಗಿ ಬಿದ್ದಿರ್ತ, ಇದಕ್ಕೆ ನಾಯಿ ಕಡಿಬೇಕ್ರಿ.
ಹೌದು. ಹಾ, ಏನು ಕಿಮ್ಮತ್ತಿನ ಕೆಲಸ ಅವ್ರಿ ಇವನು.
ಹೌದು.
ಇನ್ನ ದಾರು ಕುಡಿಯೋನಿಗೆ ಹೊಟ್ಟೆ ಚಾಟ ಬರೋದಿಲ್ಲ ಅಂದೆಲ್ಲ.
ಇದು ರೀ, ಇದು ಬಾಳ ಒಳ್ಳೇದು.
ಹಾ,
ಕೇಳ್ರಿ ನಮ್ ಕಾಕ ದಿನ ನೈಟಿ ಹೆಂಗ್ರಿ?
ಹೆಂಗ ಹೆಂಗ ಹೇಳಪ್ಪ.
ದಾರು ಕುಡುದು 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 ಶರೀರ ಎಲ್ಲ ಫಿಲ್ಟರ್ ಆಗಿರ್ತೈತ್ರಿ, ಶರೀರ ಎಲ್ಲ ಫಿಲ್ಟರ್.
ದಾರು ಕುಡಿದು ಶರೀರ ಫಿಲ್ಟರ್ ಆಗಿರ್ತದ.
ಅವನಿಗೆ ಜಡ್ಡಿಲ್ಲ ಜಾಪತ್ರೆ ಇಲ್ಲ, ಹೊತ್ತು ಹೊಂಡ್ರದ ಡೆಂಟ್ ನಕ್ಕ.
ಏಯ್ ಸೋಮ ಹೋಯ್ಕೊಂಡ್ರ ಮಗನ ಪಾಪ.
ಹೌದು.
ಅಯ್ಯೋ ಎಲ್ಲಾರ್ದು ದಾರು ಕುಡಿಯೋದು ಹೇಳ್ತೀನಿ.
ಕುಡಿಬೇಕ್ರಿ ಗೌಡ್ರ.
ಹೆಂಗ?
ಪಾಕೆಟ್ ಕುಡ್ದ ಪಾರ್ವತಿ ಮಗ, ವಿಸ್ಕಿ ಕುಡ್ದ ವಿಷ್ಣುನ್ ಮಗ, ಬೀರ್ ಕುಡ್ದ ಬಿರ್ಬಲನ ಮಗ,
ದಾರು ಕುಡಿಯೋರು ಒಟ್ಟು ದೇವ್ರ ಮಕ್ಕಳು.
ದೇವ್ರ ಮಕ್ಕಳು
ಪಾಪ ಎಡ್ಡು ಹುಡುಗರು ತಾಳ ಬಿಡೇವಿ, ಏನೂ ಕುಡಿಯಲ್ಲ.
ಈ ಹುಚ್ಚುಳಿ ಮಕ್ಕಳು
ಏ ಹಿಂಗೆ ಮಾಡಿ ಹೊಡಿಸುತ್ತಿ.
ಇಲ್ರಿ ಗೌಡ್ರ.
ಹೆಂಗ ಕೇಳು.
ಹೆಂಗ ಹೇಳು.
ಹೇಸಿ ಶರೀರ ಮ್ಯಾಲ ಇಡಬ್ಯಾಡ್ರಿ ಕಣ್ಣ, ಮರವಿಗೆ ಒಗಿತಾವ್ರಿ ಮಾಯಾದ ಹೆಣ್ಣ. ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುಖಿ ಮುರಾದಿ ಮಣ್ಣ.
ಹರುಷದಿಂದ ನಾವನಾದನ ದೂರ ಮಾಡು ನಿಮ್ಮ ಮನದ ನರತನ ಕಾಚರ ಗುಣಗಾರ ಹಚ್ಚಿರ ಹೊರದು ರಚನೆ ಮೂಲಾಣ.
ಹೇಸಿ ಶರೀರ ಮ್ಯಾಲ ಇಡಬ್ಯಾಡ್ರಿ ಕಣ್ಣ, ಮರವಿಗೆ.
ಹೌದು ಹೌದಾ?
ಶರೀರ ಮ್ಯಾಲ.
ಯಾಕಪ್ಪ ಅಂತಂದ್ರ ಅವ್ವಗಳು ಬಹಳ ಮಂದಿ ಕೂತಾರ.
ಹಾ ಹಾ
ಐದು ಬಳ ಸಮ ಮಾಡಿ ಹಾಡ್ಲಕತ್ತನ ತಮ್ಮ ತಾವ್ರ ತಿಳ್ಕೊಬ್ಯಾಡದು.
ಹೌದು.
ಹೌದಿಲ್ರಿ?
ಹಾ ಹಾ
ಏನದ ಹೇಸಿ ಶರೀರ ಮ್ಯಾಲ ಇಡಬ್ಯಾಡ್ರಿ ಕಣ್ಣ, ಮರವಿಗೆ ಒಗಿತಾವ ಮಾಯಾದ ಹೆಣ್ಣ.
ಹೌದು
ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾವ ಮುಕ್ಕಿ ಮೂರ ಹಾದಿ ಮಣ್ಣ.
ಹೌದು.
ಹಂಗಂದಾಗ ಏನು ತಮ್ಮ ಐದು ಬಳ ಸಮ ಮಾಡಿ ಹಾಡ್ಲಕತ್ತನತ್ತೆ ಕುತ್ತಂತ ನಾನು ಹೌದೇರಿ, ಯಾರು ತಪ್ಪು ತಿಳ್ಕೊಬೇಡ್ರಿವಾ.
ತೆಗಿರಿ ಗದ್ದದ ಕೈಯ.
ನಿಮ್ಮ ಊರಾಗ ಒಂದು ಮಾವಿನ ಗಿಡ ಅದ.
ಆದ
ನಿಮ್ಮ ಊರಾಗ ಒಂದು ಮಾವಿನ ಗಿಡ ಅದ. ಮಾವಿನ ಗಿಡದಾಗ ಸಾವಿರಾರು ಕಾಯಿ ಆಗ್ಯಾವ.
ಹಾಗ್ಯಾವ
ಒಂದಿಷ್ಟು ಪಾಡ್ಗಾಯಿ ಚಲೋಗಾಯಿ ಗಿಡದಾಗ ಅದಾವ.
ಒಂದಿವ್ಸ
ಒಂದಿಷ್ಟು ಗಾಳಿಗೆ ಮಳಿಗಿ ಅವು ಕೊಳತು ಕೆಳಗೆ ಬಿದ್ದಾವ ಕಾಯಿ.
ಗಾಳಿಗೆ
ಗಾಳಿಗೆ ಮಳಿಗೆ ಕೊಳತು ಕೆಳಗೆ ಬಿದ್ದಾವ. ಆ ಕೊಳತಂತ ಕಾಯಿಗೆ ಎಲ್ಲರೂ ತುಳ್ಕೋತ ತಿರುಗಾಡ್ಲಕತ್ತಾರ.
ಯಾರೋ ಮಾನಿಕೈಗೆ.
ಹಾ, ಅವೇನು ಮ್ಯಾಗ ಪಾಡ್ಗಾಯಿ ಅದಾವಲ್ಲ, ಯಾವನ ಹಣೆ ಬರದಾಗ ಬರ್ದಾದ, ಯಾವ ಆ ಕಾಯಿ ಹರಿದು ತಿನ್ಬೇಕಾಗ್ಯದ, ಆ ಕಾಯಿ ಅವನಿಗೆ ಹೋಗಿ ಮುಟ್ತದ.
ಹಾ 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 ಹೌದು ಹೌದು. ಅವನು ಋಣ ಇರ್ಬೇಕಾದ್ರ ಮೇಲ.
ಹೌದಿಲ್ಲ?
ಹೌದು.
ನಾ ಹಾಡುವಂತ ನುಡಿ ಕೊಳತ ಕಾಯಿಗೆ.
ಆ ಕಾಯಿಗೆ ತಳ್ದಂಗ ಅಬ್ಬಬ್ಬಬ್ಬ ಹಿಂಗ.
ಹಾ, ಹೆಂಗ ಕೇಳು.
ಹಾ
ಹೇಸಿ ಶರೀರ ಮ್ಯಾಲ ಇಡಬ್ಯಾರಿ ಕಣ್ಣ, ಮರವಿಗೆ ಒಗಿತಾವ್ರಿ ಮಾಯಾದ ಹೆಣ್ಣ. ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುಕ್ಕಿ ಮುರಾರಿ ಮಣ್ಣ.
ಹರುಷದಿಂದ ನಾಡುವೆನು ದೂರ ಮಾಡು ನಿಮ್ಮ ಮನದ ನವೆತನ. ಮಾತರ ಗುಣಕ ಮಾತಿನ ಹೊಡೆದು ನೀವು ಹತ್ತಿರ ಮುಗಿದಾಣ.
ಬೂದ್ಯಾಳಕ ನೆನದಾನಿ ಸತ್ತುಳ್ಳ ಶರಣ ನಾಡ ಮ್ಯಾಲ
ಹಾಡ್ತೇವ ಪಡದವನ ಕರುಣ.
ಅರಟಾಳ ಕಲ್ಮೇತ ವಿರೋಧಿ ಪದಗಳು ಹಾಡವ ಸಿದ್ದಣ್ಣ.
ಹರುಷದಿಂದ ನಾಡುವೆನು ದೂರ ಮಾಡು ನಿಮ್ಮ ಮನದ ನವೆತನ. ಮಾತರ ಗುಣಕ ಮಾತಿನ ಹೊಡೆದು ನೀವು ಹತ್ತಿರ ಮುಗಿದಾಣ.
ಕೂಚ ಬಳಕ ನೆನದಾನ ನನ್ನಪ್ಪ ಬೀರಣ ನಾಡ ಮ್ಯಾಲ ಹಾಡ್ತೇವ ಪಡದವನ ಕರುಣ. ಅರಟಾಳ ಕಲ್ಮೇತ ವಿರೋಧಿ ಪದಗಳು ಹಾಡವ ಸಿದ್ದಣ್ಣ.
ಹರುಷದಿಂದ ನಾಡುವೆನು ದೂರ ಮಾಡು ನಿಮ್ಮ ಮನದ ನವೆತನ. ಮಾತರ ಗುಣಕ ಮಾತಿನ ಹೊಡೆದು ನೀವು ಹತ್ತಿರ ಮುಗಿದಾಣ.